ರಾಯಬಾಗ ಜಗತ್ತಿನೆಲ್ಲ ದೇಶಗಳ ಸಂವಿಧಾನಗಳಿಗಿಂತ ಭಾರತ ದೇಶದ ಸಂವಿಧಾನಕ್ಕೆ ಉತ್ತಮ ಸ್ಥಾನವಿದೆ: ಸಿಆರ್ಪಿ ಉಮರಖಾನ್. ಕುಡಚಿ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಪಿಎಂಶ್ರೀ ಶಾಸಕರ ಮಾದರಿ ಉರ್ದು ಶಾಲಾ ಆವರಣದಲ್ಲಿ ಮಾದರಿ ಶಾಲೆ, ಸರ್ಕಾರಿ ಉರ್ದು ಹೆಣ್ಣು ಮಕ್ಕಳ ಶಾಲೆ, ಉರ್ದು ಪ್ರೌಢಶಾಲೆ ಹಾಗೂ ಕನ್ನಡ ಹಿರಿಯ ಪ್ರಾಥಮಿಕ ಶಾಲಾ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪ್ರತಿಜ್ಞೆಗೈದು ಸಿಆರ್ಪಿ ಉಮರಖಾನ ಮಾತನಾಡಿದರು. ಸಂವಿಧಾನದ ಶಿಲ್ಪಿಗಳು ವಿಶ್ವದ ಎಲ್ಲ ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಬಹಳ ಅಚ್ಚುಕಟ್ಟಾಗಿ ಸರಳ ಕಠಿಣ ಗುಣಗಳನ್ನು ಹೊಂದಿರುವ ನಮ್ಮ ಸಂವಿಧಾನವನ್ನು ಬರೆದಿದ್ದಾರೆ. ಹಲವು ಧರ್ಮ, ಭಾಷೆ ಹಾಗೂ ವರ್ಣಗಳನ್ನು ಹೊಂದಿರುವ ಹೂಗುಚ್ಛದಂತಿರುವ ದೇಶ ಯಾವುದಾದ್ರಿದ್ರೆ ಅದು ನಮ್ಮ ಭಾರತವಾಗಿದೆ. ವಿಶ್ವದ ಅತಿ ದೊಡ್ಡ ಮತ್ತು ಯಶಸ್ವಿ ಪ್ರಜಾಪ್ರಭುತ್ವ ಎಂಬ ಗೌರವ ನಮಗಿದೆ ಎಂದು ಹೇಳಿದರು. ವಿದ್ಯಾರ್ಥಿಗಳು ಕನ್ನಡ, ಉರ್ದು ಹಾಗೂ ಇಂಗ್ಲಿಷ್ ಭಾಷೆಗಳಲ್ಲಿ ಸಂವಿಧಾನ ಪೀಠಿಕೆ ಹಾಗೂ ಸಂವಿಧಾನ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ದಲಿತ ಸಂಘಟನೆ ಮುಖಂಡ ರೋಹನ್ ಕಾಂಬ್ಳೆ, ಪಿಎಂಶ್ರೀ ಮುಖ್ಯೋಪಾಧ್ಯಾಯರಾದ ಮಹಮ್ಮದ್ ಅಲಿ ಪಟೇಲ್, ದೇಸಾಯಿ, ಯಲ್ಲಟ್ಟಿ ಹಾಗೂ ಶಿಕ್ಷಕರಾದ ಬಂಡಗಾರ, ಮಾಡಲಗಿ, ವಿವಿಧ ಶಾಲೆಗಳ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ಬಸುಮಾಳಿ, ಚಿಕ್ಕೋಡಿ.
ಲಿಖಿತ ಮತ್ತು ಬೃಹತ್ ಸಂವಿಧಾನವಾಗಿದೆ. ಸಂವಿಧಾನವು ಅತಿ ಸುಲಭವಾಗಿ ಆಗಿರುವ ಅತಿ ಕಠಿಣವೂ ಆಗಿದ್ದರೆ ಸರಳ ಮತ್ತು ಕಠಿಣಗಳಿಗೆ ಕೂಡಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸುವ ಜೊತೆಗೆ ಸಂವಿಧಾನ ದಿನವನ್ನು ಆಚರಿಸಲಾಗುತ್ತದೆ.
करने का हक को देता है, दस्तूर देता है। दस्तूर हमें एक हक देता है, जिसे हम कहते हैं फ्रीडम फ्रीडम ऑफ स्पीच, इजहार ख्याल का हक। हम अपने मुताबिक क्या कर सकते हैं? अपना ख्याल को हम इजहार कर सकते हैं। अपने ख्याल को दूसरे के सामने रखने के लिए हमें कोई जो है उसे रोक नहीं सकता। इसे कहते हैं फ्रीडम ऑफ स्पीच। तो इजहार ख्याल का जो हक हमें देता है, हमारा जो है संविधान या दस्तूर देता है। और बात तमाम बच्चों से मैं दरख्वास्त करता हूं कि हमें जो है हमें मुल्क की तरक्की में एक अहम किरदार अदा करना है। आज के बच्चे कल के शहरी है। आप जो है एक बाइख्तियार जो एक जो हुनरमंद शहरी अगर बनना चाहते हैं तो आपको क्या करना है? अच्छी तालीम हासिल करना होगा। अच्छी तालीम हासिल करेंगे तो कल क्या होंगे? इस हिंदुस्तान के लिए एक अच्छा शहरी बनकर उभरेंगे।